Hello everyone, welcome to my YouTube channel. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಮೀಶೋ. ಮೀಶೋದಲ್ಲಿ ನಾನೊಂದು ಚೀಪ್ ಆ್ಯಂಡ್ ಬೆಸ್ಟ್ ಆಗಿರೋ ಒಂದು ಪ್ರಾಡಕ್ಟ್ನ ತೊಗೊಂಡಿದ್ದೀನಿ. ಅದೇನಂತ ನೋಡೋಣ. ಅದೇ ಈ ಟಿನ್. ಇದು steel tin, steel oil tin. Oil ಎಲ್ಲ ಹಾಕಿರ್ತೀವಲ್ಲ, ಆ ಟಿನ್ನು. ಇದು ನಾನು ಪರ್ಚೇಸ್ ಮಾಡುವಾಗ ಹೇಗಿದೆಯೇನೋ, ಚೆನ್ನಾಗಿದೆಯೋ ಇಲ್ವೋ, ಚೆನ್ನಾಗಿ ಬರುತ್ತೋ ಇಲ್ವೋ, ಕ್ವಾಲಿಟಿ ಚೆನ್ನಾಗಿದೆಯೋ ಇಲ್ವೋ ಅಂತ ಹೆದರಿ ಹೆದರಿ ಪರ್ಚೇಸ್ ಮಾಡಿದೆ. ಬಟ್ ಪ್ರಾಡಕ್ಟ್ ಬಂದಮೇಲೆ ಸೂಪರಾಗಿದೆ. ನನಗೆ ತುಂಬ ಲೈಕ್ ಆಯಿತು. ಅಮೌಂಟು ಅಷ್ಟೇನಿಲ್ಲ. ಇದಕ್ಕೆ ಎಷ್ಟು ಲೀಟ್ರ್ ಆಯಿಲ್ ಹಿಡಿಯುತ್ತೆ ನೋಡೋಣ ಅಂತ ನಾನು ಒಂದು ಲೀಟ್ರಿಂದು ಒಂದು ಪ್ಯಾಕೆಟ್ ತರಿಸ್ದೆ. ತರಿಸಿ ಹಾಕಿ ನೋಡಿದ್ರೆ ಕರೆಕ್ಟಾಗಿ ಒಂದು ಲೀಟ್ರು ಜಾಸ್ತಿನೇ ಹಿಡಿಯುತ್ತೆ. ಒಂದು ಒಂದೂವರೆ ಲೀಟ್ರಷ್ಟು ಹಿಡಿಬೋದು. ನಾನಿದು ಹಾಕ್ತಾಯಿದ್ದೀನಿ ನೋಡಿ, ಒನ್ ಆ್ಯಂಡ್ ಹಾಫ್ ಲೀಟ್ರ್ ತನಕ ಬರುತ್ತೆ. ಹಾಫ್ ಲೀಟ್ರು ಬರಲ್ಲ ಅನಿಸುತ್ತೆ. ನಾನು ಫಸ್ಟಿಂದು ಸ್ವಲ್ಪ ಆಯಿಲ್ ಇತ್ತು, ಅದನ್ನು ಹಾಕಿದ್ದೆ. ಅದು ಹಾಕಿದ್ಮೇಲೆ ಇದು ಹಾಕಿದ್ದು ಒನ್ ಆ್ಯಂಡ್ ಹಾಫ್ ಲೀಟ್ರು ಆಗ್ಬೋದು. ಮತ್ತು ಇದೇನು ಗೊತ್ತಾ, ಇಲ್ಲಿ ಟಿನ್ನಲ್ಲಿ ಒಂದು ಲಾಕ್ ಥರ ಇದೆ. ಆ ಲಾಕ್ ಹಾಕಿಬಿಟ್ರೆ ಆಯಿಲು ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಅಂತನೋ ಏನೋ ಅದಕ್ಕೆ ಒಂದು ಲಾಕ್ ಕೊಟ್ಬಿಟ್ಟಿದ್ದಾರೆ. ಬಟ್ ನನಗೆ ಪ್ರಾಡಕ್ಟ್ ಬಂದುಬಿಟ್ಟು ತುಂಬ ಲೈಕ್ ಆಯಿತು. ಇದು ಬಂದುಬಿಟ್ಟು ಒನ್ ತರ್ಟಿ ರುಪೀಸಿಂದು. ಲಿಂಕ್ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಹಾಕಿ. Thank you for watching. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.